Hi hello friends, welcome to Kisa channel. ಇವತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಒಂಥರ ಡಿಫ್ರೆಂಟ್ ಸ್ವೀಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ, ತುಂಬಾ ಬೇಗನೆ ಮಾಡ್ಕೋಬೋದು, ಜಾಸ್ತಿ ಸಮಯ ಕೂಡ ಬೇಡ. ಮನೆಗೆ ಸಡನ್ನಾಗಿ ಗೆಸ್ಟ್ ಬಂದಾಗ ಈ ಥರ ಮಾಡಿಕೊಡಿ, ತುಂಬಾ ಖುಷಿ ಪಟ್ಟು ತಿಂತಾರೆ. ಹೇಗೆ ಮಾಡೋದು ಅಂತ ಬನ್ನಿ ಈಗ ನೋಡೋಣ. ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಕಮ್ಮಿನೇ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಕೊಬ್ಬರಿ ತುರಿ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿ ಅಂದರೆ ಈ ನೀರು ಸುಂಡಿರುತ್ತೆ ನೋಡಿ, ಅಷ್ಟಾದರೆ ಸಾಕು. ಜಾಸ್ತಿ ಒಣಗಿರೋ ಕೊಬ್ಬರಿನೂ ಬೇಡ, ಹಸಿ ಕಾಯಿನೂ ಬೇಡ. ಮಧ್ಯ ಮೀಡಿಯಮಾಗಿರುತ್ತಲ್ಲ, ಅಂದರೆ ನೀರು ಇಲ್ಲದೆ ಇರೋ ಕಾಯಿ, ಅದನ್ನು ಮೇಲ್ಗಡೆ ಸಿಪ್ಪೆ ಏನಿದೆ ಅದನ್ನ ತುರಿದು ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಒಂದು ಸಲ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆ ಕಾಯಿನ 2 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೀವು ಬೇಕಾದರೆ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಏನು ಸಿಗುತ್ತೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಇದು ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ. ಈ ಥರ ಹಾಕಿ ನೋಡಿ, ಎಳ್ನೀರಿಲ್ಲದೆ ಸುಂಡೋಗಿರುತ್ತಲ್ಲ ಆ ಥರ ಕಾಯಿನ ಹಾಕಿ. ಇವಾಗ ಇದಕ್ಕೆ ಅರ್ಧ ಕಪ್ಪಷ್ಟು ಶುಗರ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ನಿಮಗೆ ಶುಗರ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಬಟ್ ಇವಾಗ ಈ ಅಳತೆ ಕರೆಕ್ಟಾಗಿದೆ. 2 ಕಪ್ಗೆ ಅರ್ಧ ಕಪ್ ಶುಗರ್ ಆದರೆ ಸಾಕಾಗುತ್ತೆ. ಪೌಡ್ರು ಮಾಡಿ ಹಾಕ್ಕೊಳ್ಳಿ, ಬೇಗ ಮೆಲ್ಟ್ ಆಗುತ್ತೆ ಅಂತಷ್ಟೇ. ಇದನ್ನ ಏನಿಲ್ಲ ಅಂದರೂ ಒಂದು 5 ನಿಮಿಷ ಹುರಿದ್ರೆ ಸಾಕು, ಶುಗರೆಲ್ಲ ಫುಲ್ ಮೆಲ್ಟಾಗಿ ಉಂಡೆ ಕಟ್ಟುವ ಆಕಾರಕ್ಕೆ ಬರುತ್ತೆ. ಇವಾಗ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತಷ್ಟೇ. ಹಾಕ್ಕೊಂಡು ಅದೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟು ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಅರ್ಧ ಕಪ್ ಹಾಲಿಗೆ ಕಲರ್, ಫುಡ್ ಕಲರ್ ಏನಿದೆ ಅದನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಕಲರ್ ಬೇಕಾದರೂ ಹಾಕ್ಕೋಬೋದು. ಹಾಲು ಬೇಡ ಅಂದರೆ ನೀರು ಕೂಡ ಹಾಕ್ಕೋಬೋದು. ನೀರಿಗೆ ಸ್ವಲ್ಪ ಕಲರ್ ಹಾಕ್ಕೊಂಡು ಅದರೊಳಗಡೆ ಹಾಕಿದ್ರಾಯಿತು. ಇದೇ ಕಲರ್ ಬೇಕು ಅಂತಿಲ್ಲ, ನಿಮ್ಗೆ ಯಾವ ಕಲರ್ ಬೇಕಾಗುತ್ತೆ ಆ ಕಲರ್ ಹಾಕ್ಕೊಳ್ಳಿ. ನಮಗೆ ಕಲರ್ ಹಾಕೋಕೆ ಇಷ್ಟ ಇಲ್ಲ ಅನ್ನೋರು ಅದೇ ಹಾಲಿಗೆ ಕೇಸರಿ ಸ್ವಲ್ಪ ಉನಿ ಹಾಕ್ಬಿಟ್ಟು ಕೂಡ ಹಾಕ್ಕೋಬೋದು. ಇವಾಗ ಇದಾಗಿದೆ, ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗ್ಬಿಡೋಣ. ಇವಾಗ ತಣ್ಣಗಾಗಿದೆ. ಇದನ್ನ ನಮ್ಗೆ ಏನು ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಮಾಡಿಕೊಂಡು, ಆವಾಗಲೇ ಸ್ವಲ್ಪ ಕೊಬ್ಬರಿ ತುರಿನೇ ಎತ್ತು ಮಡಗಿದ್ದೆ, ಅದರಲ್ಲಿ ರೋಲ್ ಮಾಡಿದ್ರಾಯಿತು. ಕೊಬ್ಬರಿ ತುರಿ ಮೇಲ್ಗಡೆ ಎಲ್ಲ ಅಂಟ್ಕೊಂಡು ತುಂಬ ಚೆನ್ನಾಗಿ ಕಾಣುತ್ತೆ ಅಂತಷ್ಟೇ. ನಿಮ್ಗೆ ಈ ಥರ ಉಂಡೆ ಮಾಡೋದು ಇಷ್ಟ ಇಲ್ಲ ಅಂದರೆ ಪ್ಲೇಟ್ ಕೂಡ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಕೊಬ್ಬರಿ ತುರಿ ಹಾಕಿ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೋಬೋದು. ಆ ಥರ ಬೇಕಾದರೂ ಮಾಡ್ಕೋಬೋದು. ಇದೇ ಥರ ಎಲ್ಲನೂ ಮಾಡ್ಕೊಂಡು ಬರ್ತೀನಿ. ಇವಾಗ ಆಗಿದೆ ಫ್ರೆಂಡ್ಸ್. 2 ಕಪ್ ಕೊಬ್ಬರಿಲಿ ಎಷ್ಟು ಆಗಿದೆ ನೋಡಿ, 9 ಆಗಿದೆ. ಅಂದರೆ ಸಾಫ್ಟಾಗಿರುತ್ತೆ. ನಾವು ಯಾಕಂದರೆ ಅತಿ ಒಣಗಿರೋ ಕೊಬ್ಬರಿನೂ ಹಾಕೋಕ್ಕೆ ಹೋಗಿಲ್ಲಲ್ಲ, ತುಂಬಾ ಸಾಫ್ಟಾಗಿರುತ್ತೆ. ಹಾಗೆ ಸ್ವಲ್ಪ ಇದಕ್ಕೆ ಮೇಲ್ಗಡೆ ಗೋಡಂಬಿ ಮತ್ತು ಪಿಸ್ತಾನ ಸ್ವಲ್ಪ ಚೂರು ಚೂರು ಮಾಡಿ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂತ. ಹಾಗೆ ಸ್ವಲ್ಪ ರೋಸ್ ಕೂಡ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಗೆಸ್ಟ್ಗಳಿಗೆ ಈ ಥರ ಮಾಡಿಕೊಡಿ, ತುಂಬಾ ಖುಷಿ ಪಡ್ತಾರೆ. ತುಂಬಾ ಸಾಫ್ಟಾಗಿ ಕೂಡ ಇರುತ್ತೆ, ಅಷ್ಟೇ ರುಚಿಯಾಗಿ ಕೂಡ ಇತ್ತು. ನೀವು ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ಯಾವ್ದಾದ್ರು ಹಬ್ಬ ಇದ್ದರೆ ಹಬ್ಬಕ್ಕೊಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಬೇಕಾದರೆ ಒಂದು ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಒಳಗೆ ಅಷ್ಟೇ ಜ್ಯೂಸಿಯಾಗಿ ಕೂಡ ಇತ್ತು, ಯಾಕಂದರೆ ಸಕ್ಕರೆ ತುಂಬ ಚೆನ್ನಾಗಿ ಮೆಲ್ಟ್ ಕೂಡ ಆಗಿತ್ತು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಬಟನ್ನ ಮರೀದೇ ಒತ್ತಿ ಫ್ರೆಂಡ್ಸ್.